ಬಡವರಿಗೆ ಸಹಾಯ ಮಾಡಕ್ ಆಗ್ಲಿಲ್ಲ ಅಂದ್ರೆ, ಅಲ್ಲಮ್ಮ ಪ್ರಭುಗಳು ಒಬ್ರು ಇದ್ದಾರೆ, ಅವರು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರೆ, ಕೊಟ್ಟ ಕುದುರೆಯನ್ನು ಹೇರಲು ಹರಿಯದೆ ಮತ್ತೊಂದು ಕುದುರೆಯನ್ನು ಹೇರಲು ಬಯಸುವನು ವೀರನೂ ಅಲ್ಲ, ಶೂರನೂ ಅಲ್ಲ ಅಂತ. ಹಂಗೆ ನಿನ್ಗೆ ಅಧಿಕಾರ ಇದ್ದಾಗ, ಏ ಇರೋ, ಅಧಿಕಾರ ಇದ್ದಾಗ ಈ ಬಡವರು ಸಹಾಯ ಮಾಡ್ಲಿಲ್ಲ ಅಂದ್ಮೇಲೆ, ನೀನು ಊರ್ಗ್ ಹೋಗ್ಲಿಲ್ಲ ಅಂದ್ಮೇಲೆ, ಒಬ್ರಿಗೆ ಒಂದ್ ಸೈಟ್ ಕೊಡಕ್ ಆಗ್ಲಿಲ್ಲ ಅಂದ್ಮೇಲೆ, ಒಬ್ರಿಗೊಂದ್ ಜಮೀನ್ ಮಾಡಕ್ ಕೊಡಕ್ ಆಗ್ಲಿಲ್ಲ ಅಂದ್ರೆ, ಅಲ್ಲ ರೀ, ಒಂದ್ ಮೀಟಿಂಗ್ ಮಾಡ್ಲಿಲ್ಲ ನೀನ್ MLA ಆಗಿ, ಒಂದ್ ಬಗರ್ಕುಂ ಸಾಗುವಳಿ ಮೀಟಿಂಗ್ ಮಾಡ. ನಿಮ್ ಊರ್ ಮನುಷ್ಯ, ಲೋಕಲ್ ಮನುಷ್ಯ, ಅವನ್ ಹೆಣ ಸತ್ರೆ ಚಕ್ಕೆರೆ, ಈ DK Shivakumar ಸತ್ರೆ ದೊಡ್ಡಾಲಹಳ್ಳಿ.
ಜನತೆ ಸ್ವಾಭಿಮಾನದ ಜನತೆ. ಈ ಕ್ಷೇತ್ರದಲ್ಲಿ ಅವತ್ತಿಂದ ಶಾಸಕರಾಗಿದ್ದಂಥವ್ರು ಎಲ್ಲರೂ ಐಡಿಯಾ ಇದೆ. ಘಟಾನ್ಘಟಿಗಳು BG ಲಿಂಗೇಗೌಡರಿಂದ ಹಿಡಿದು ನಮ್ಮ DT ರಾಮುಂದ ಹಿಡಿದು ಜಯರಾಮಿಂದ ಹಿಡಿದು ಎಲ್ಲರೂ ಕೂಡ ಘಟಾನ್ಘಟಿಗಳನ್ನ ವರದೇಗೌಡರಾದಿಯಾಗಿ ಸುಮಾರು ಜನ ಶಾಸಕರು ನೋಡಿದ್ದಾರೆ. ಎಲ್ಲರೂ ಏನಾದರೂ ಒಂದು ಕೆಲಸ ಮಾಡ್ತಕ್ಕಂಥದ್ದನ್ನು ಅಬ್ಸರ್ವ್ ಮಾಡಿದ್ದಾರೆ. ಕೆಲಸ ಮಾಡೋಕ್ಕಾಗದೇ ಇದ್ರೂ 24x7 ಜನರಿಗೆ ಕೈಗೆ ಸಿಗ್ತಕ್ಕಂಥ ಶಾಸಕರನ್ನ ಇಲ್ಲಿ ಚನ್ನಪಟ್ಟಣದಲ್ಲಿ ಆಗಿ ಹೋಗಿದ್ದಾರೆ. ಅದರಿಂದ ಇವರು ಮುಖ್ಯಮಂತ್ರಿಗಳಾಗಿ ಕೇಂದ್ರದ ಹೋಗಿಂತ ಮುಂಚೆ ಆದ್ರೂ ಕೂಡ ಏನು ಈ ಭಾಗದಲ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಕೆಲಸ ಮಾಡಲಿಲ್ಲ ಅಂತಕ್ಕಂಥದ್ದು ಚನ್ನಪಟ್ಟಣಕ್ಕೆ ಫಸ್ಟ್ ಟೈಮ್ ಇಷ್ಟು ದೀರ್ಘ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಆಗ್ತಾ ಇದೆ. ಯೋಗೀಶ ಯಾವುದೇ ಪಕ್ಷಕ್ಕೂ ಅಲ್ಲಿ, ಬಟ್ ಚನ್ನಪಟ್ಟಣ ಕ್ಷೇತ್ರ ಬಿಟ್ಟು ಅವನು ಎಲ್ಲೂ ಕೂಡ ಅಳ್ಳಾಡಲಿಲ್ಲ.